ರೋಡೇ ಮಾಡ್ತಾವ್ರಂತೆ, ವಿಡಿಯೋ ಏನು ಮಾಡ್ತೀಯ? ರೋಡೇ ಮಾಡ್ತಾವ್ರಂತೆ. ಇಲ್ಲಿ ಹೋಗೋಕೆ ಜಾಗ ಇಲ್ಲ ಕಣ, ಬ್ಲಾಕ್ ಮಾಡ್ಬಿಟ್ಟವ್ರೆ. ಓ, ಅಲ್ಲೆಲ್ಲ ಮೇಲೆ
ಹಿಂಗೆ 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 ಹೋಗ್ಬೇಕು ಹಿಂಗೆ. ಓ, ಸರಿಯಾಗಿ ಹೊಡೆದಿದಾರಲ್ಲಪ್ಪ. ಅಕ್ಕ, ಎಷ್ಟು ಅಂಗಡಿಗಳಿತ್ತು ಹೇಳಿಲ್ಲ.
ನಿಂದು ಯಾವ್ದು ಲೆಕ್ಕ ಸೈಟ್ ಇದಕ್ಕೆಲ್ವಾ?
ಹಾಂ,
ನಿನ್ನ ಮೂಲೆ
ಆ ಸೈಡ್ ಒಳ್ಳೆ ಬೆಲೆ ಅವೆಲ್ಲ.
ಯಾವ್ದಕ್ಕೆ?
ಅವಕ್ಕೆ
ಹ್ಞೂ, ಅವಕ್ಕೆ ಸಖತ್ ಬೆಲೆ ಪಕ್ಕ ಅಕ್ಕಪಕ್ಕ.
ಅಲ್ವಾ? ಆ ಸರ್ವಿಸ್ ರೋಡ್ ಪಕ್ಕನೇ ಇರ್ತವೆ, ಕಮರ್ಷಿಯಲ್ ಆಗೋದವು.
ಇಲ್ಲಿ ಇಲ್ಲಿ ಮೇಲ್ಗಡೆ 90 ಲಕ್ಷ ಆಗಿತ್ತಂತೆ.
ಹಾಂ,
ಫುಲ್ ಬಿಲ್ಡಿಂಗ್ ಹೊಡೆದು ಬಿಸಾಕ್ಬಿಟ್ಟು 9 ಲಕ್ಷಕ್ಕೆ ಕಟ್ಟಿದ್ನಂತೆ.
ಓ,
ಇದಿಬ್ಬರದಂತೆ.
ಏನು ಮಾಡೋಕ್ಕಾಗಲ್ಲ, ಹೇಳಿದ್ಮೇಲೆ ಖಾಲಿ ಮಾಡ್ಬೇಕಾಯ್ತು ಅವರು.
1020 ಕೋಟಿ ಐತೆ ಕೊಟ್ಟಿರೋದು ಫುಲ್ಲು.
ಹಾಂ
1020 ಕೋಟಿ ಇಬ್ಬರದೇ ಅಂತೆ ಜಮೀನಿದು. ಚಿಕ್ಕಪ್ಪ ದೊಡ್ಡಪ್ಪ ಇವನ್ನದು ಮೂಟೆಗಟ್ಟಲೆ. ಓ, ನಮ್ಮ ಇಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ ಹೋಗಿ. ಈಗ ರೋಡ್ ಮಾಡ್ಬಿಡ್ತಾರೆ ಬೇಗ ನೋಡಿ. ಎಲ್ಲ ಒಂದು ಬಿಲ್ಡಿಂಗ್ಸು ಎಲ್ಲ ಗ್ರಾನೈಟ್ ಫ್ಯಾಕ್ಟ್ರಿಗಳಿವು. ಎಲ್ಲ ಎಲ್ಲ ಗ್ರಾನೈಟ್ ಎಲ್ಲ ಖಾಲಿ ಮಾಡ್ಕೊಂಡು ಹೋದ್ರು.
ಹಾಂ ಹಾಂ, ಎಲ್ಲ ಗ್ರಾನೈಟ್ ಫ್ಯಾಕ್ಟ್ರಿಗಳಿದ್ದಿದ್ದು. ಹೌದು,
ಹಾಂ, ಏನಂದ ಚಾಟು?
ಜಾಗ್ದೋರ ಅಂತ ಕೇಳಿ, ಈ ಜಾಗ್ದೋರ ಅಂತ. ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ಏನೆಲ್ಲ ಹೊಡಿತಲ್ವ, ತುಂಬ್ತಲ್ಲ ಮಣ್ಣು ಅದೇ.
ಏನು ಮಾಡ್ಬಿಡ್ತಾರೆ, ಇನ್ನೊಂದು ತಿಂಗಳ ರೆಡಿ ಆಗಲ್ವಾ?
ಏ ಎಲ್ಲ ಲೆವೆಲ್ ಮಾಡ್ತಾರೆ ಫಸ್ಟು.
ಹಾಂ
ಮೊನ್ನೆ ಮಣ್ಣು ಮಾಡಿ ಮಣ್ಣು ಹಾಕಿ
ಆಯ್ತು, ಇನ್ನೊಂದು 3 ತಿಂಗಳಲ್ಲಿ ಆಗಲ್ವಾ?
ಕಾಯಿನಾಕಿ ಬರೇ ಗ್ರಾನೈಟ್ ಫ್ಯಾಕ್ಟ್ರಿಗಳು
ಇಲ್ಲೆಲ್ಲ ಗ್ರಾನೈಟ್ ಫ್ಯಾಕ್ಟ್ರಿಗಳು.
ಎಲ್ಲ ಮಣ್ಣಾಕಿ ಲೆವೆಲ್ ಮಾಡಿ ಜಲ್ಲಿ ಹಾಕ್ತಾರೆ. ಈ ಲೆವೆಲ್ ತೊಗೋಬೇಕಲ್ಲ ಅದನ್ನು ಕ್ರಾಸ್ಗೆ. ಹ್ಞೂ, 3 ಕಿಲೋಮೀಟ್ರ್ ಆಗ್ಬೋದು.
ನಿಧಾನ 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 ವಿಡಿಯೋ ಮಾಡ್ತಾ ಇದ್ದೀನಿ.
ಮೂರು ಆಗಲ್ಲ, 2 ಆಯ್ತದೆ.
2 ಕಿಲೋಮೀಟ್ರ್ ಹೊಡೆದವ್ರಲ್ಲ, ಲಾಜ ಇಲ್ಲ ನಕ್ಕ ಹೊಡೆದು ಬಿಸಾಕವ್ರೆ. ನಡೀರಿ ನಡೀರಿ ನಡೀರಿ. ನೋಡ ಅಲ್ಲಿ ರೋಡ್ ಆಗಿದೆ ನೋಡೋದು, ಅಲ್ಲಿವರೆಗೂ 2 ಕಿಲೋಮೀಟ್ರು
2 ಕಿಲೋಮೀಟ್ರ್ ಆಗಲ್ಲ, ಆಯ್ತದೆ. ಏಯ್ 2 ಕಿಲೋಮೀಟ್ರ್ ಆಯ್ತದೆ.
2 ಕಿಲೋಮೀಟ್ರ್ ಆಯ್ತದೆ.
ಹಾಂ ನೋಡಿ, ಈ ರೋಡಿಗೆ ಟಚ್ಚು. ಓಹೋ,
ಇರು ಇಲ್ಲೊಂದು 2 ನಿಮಿಷ ನಿಲ್ಸ.
ಕರೆಕ್ಟಾಗಿ ಹೊಡ್ಕೊಂಡವ್ರು ನೋಡು. ಓ, ಈ ರೋಡಲ್ಲಿ ಹೊಡ್ಕೊಂಡವ್ರೆ. ಇಲ್ಲ, ಇದೆಲ್ಲ ಹೊಂಟೋಯ್ತು.
ಹಾಂ ಇರಿ ಇರು, ಒಂದು ನಿಮಿಷ ಒಂದು ನಿಮಿಷ.
ಈಗ ತಕ್ಕೊಂಡು ಏನು ಮಾಡ್ತೀಯ? ಓ, 2 ಕಿಲೋಮೀಟ್ರ್ ಆಗಲ್ಲ ಕಣಲ್ಲಿ,
ಹ್ಞೂ ಅದ
1.5 ಕಿಲೋಮೀಟ್ರ್ ಆಗುತ್ತೆ. ಏ 2 ಆಗುತ್ತೆ. ಫುಲ್ ಬಿಡಿಯೋ ರೋಡ್ ಇದೆ, ಬಿಡಿಯೋದು.
ನಡಿ ನಡಿ.
ನೀರು ಇಲ್ಲಿವರೆಗೆ ಹೊಡೆದಿರೋದು, ತೊಗೊಂಡಿರೋದು.
ಇದಾಗ್ಬಿಟ್ಟಿದೆ ಅಷ್ಟೇ, ಅದು ತಗೊಳಲ್ಲ ಮತ್ತೆ, ಅದು ರೋಡ್ ಆಗ್ಬಿಟ್ಟಿದೆಯಲ್ಲ.
ಹಾಂ ಹ್ಞೂ, ರೋಡ್ ಮಾಡ್ಬಿಟ್ಟವ್ರೆ. ಓಹೋ, ಇಲ್ಲ ಅಕ್ಕಪಕ್ಕ ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತವೆ.
ಹಾಂ ಇದೆಲ್ಲ ಅಲ್ಲ ಒಳ್ಳೆ ಇಂಪ್ರೂವ್ಮೆಂಟ್. ಇವನಂತೂ
ನೋಡ್ತಾವನ
ಇವನಂತೂ ಕೋಟ್ಯಾಧೀಶ್ವರ ಆಗ್ಬಿಟ್ಟ.
ಕೋಟಿನ ಕೋಟಿ ಕೊಡ್ತಾರೆ ಈಗ.
ದೊಡ್ಡ ರೋಡ್ ಕಮರ್ಷಿಯಲ್ ಆಗೋಯ್ತಲ್ಲ.
ಸರ್ವಿಸ್ ರೋಡ್ ಇದು,
ಸರ್ವಿಸ್ ರೋಡ್ ಇದು ಎಷ್ಟು ದೊಡ್ಡದು ಬಿಟ್ಟ ನೋಡು ಸರ್ವಿಸ್ ರೋಡ್.
ಮಧ್ಯದಲ್ಲಿ ಪಾರ್ಕು.
ಪಾರ್ಕಾ?
ಹಾಂ, ಇದು ರೋಡಲ್ಲ, ಇದು ರೋಡಲ್ಲ, ಅದೇ ರೋಡು.
ಪಾರ್ಕ್ ಬೇರೆ ಇದೆಯಾ? ಓಹೋ,
ಇದು ರೋಡಲ್ಲ, ಇದು ಅದೇ ರೋಡು.
ಇದು ರೋಡ್ ಅಲ್ವಾ? ಮತ್ತೆ ಇನ್ನ ಇದ್ಯಾಕೆ ಹಿಂಗ್ ಬಿಟ್ಟವನ್ ಮಧ್ಯದಲ್ಲಿ?
ಅದು ಏನೋ ಮಾಡ್ತಾನೆ, ಅದು ರೋಡ್ ಮಾಡಲ್ಲ. ರೋಡಲ್ಲಿ ಇಲ್ವಾ ಅಲ್ಲಿ? 40.
30 30 ಅಡಿ ಹೊಡೆದವನು. ಓಹೋ, ಏನು ನಮ್ಮ ತೋಟ ಸರಿಯಾಗೈತೆ.
ರೋಡ್ದವರೆಲ್ಲ ಕೋಟ್ಯಾಧೀಶ್ವರ ಆಗ್ಬಿಟ್ರು ಬಿಡು. ಏನು ಕಮ್ಮಿಯಾಗಿ ಏನಿಲ್ಲ ರೋಡು. 380 ಅಡಿ ರೋಡು ಏನು ಸುಮ್ಮನೆನಾ? ಯಾಕೆ ಸುಮ್ಮನೆ ವೇಸ್ಟಾಗಿ ಪಾರ್ಕ್ ಪಾರ್ಕ್ ಥರ ಮಾಡೋಣ?
ಹಾಂ, ಇದು ಹಂಗೆ ಬಿಡ್ತಾನೆ ಮೋಸ್ಟ್ಲಿ.
ಏ ಇಲ್ಲ, ರೋಡ್ ಬರ್ಬೋದು ಇಲ್ಲಿ.
ಏ ಬರಲ್ಲ, ರೋಡ್ ರೋಡ್ ಮಾಡಂಗಿಲ್ಲ, ಇಷ್ಟಕ್ಕೆ ಏನಕ್ಕೆ ಬಿಡ್ತಾನೆ?
ಹಾಂ ಹೌದಾ? ಮತ್ತೆ ಯಾಕೆ ಬಿಟ್ಟವ್ನು ಈ ಥರ ಇದು?
ಏನು ಬಿಟ್ಟವನೇ ಗೊತ್ತಿಲ್ಲ.
ಇದೆಲ್ಲ ಒಳ್ಳೆ ಇಂಪ್ರೂವ್. ಇವೆಲ್ಲ ಎಲ್ಲ ನಾವು ಮಾತಾಡ್ಸೋಕ್ಕಾಗಲ್ಲ. ಸೈಟ್ಗಳನ್ನೆಲ್ಲ ಎಲ್ಲ ನಾವು ಮಾತಾಡ್ಸೋಕ್ಕಾಗಲ್ಲ.
ಹಾಂ, ವಿಡಿಯೋದು ಇಲ್ಲೇ ಮಾಡೋಣಲ್ಲ. ಇದು ಆಫೀಸು, ಬ್ಯಾಂಕು ಆಫೀಸ್ ಐತೆ ಅಲ್ಲೇ.
ಹಾಂ ಹಾಂ,
ಹಾಂ, ಏನೇನು ಮಾಡ್ತಾರೆ ಗೊತ್ತಿರೋದು. ಓಹೋ, ಏನು 40 ಅಡಿ ತಗೊಳವನಪ್ಪ ಇದು.
ಇದೇನಲ್ವಾ? ಏ ಜಾಸ್ತಿ ಇದೆ ಇದು, 40 ಅಡಿ 50 ಅಡಿ ಇದೆ ಇದು.
ಹಾಂ, ಓ ಈ ಲೇಔಟ್ ನನ್ಗೆ ಒಳ್ಳೆ ದುಡ್ಡು ಇವಾಗ.
ಇಲ್ಲೇ ಅನ್ನೋದ
ಬಂದು ಇಷ್ಟೇ ಎಲ್ಲ ಲೇಔಟಲ್ಲಿ ದುಡ್ಡು
ಒಳ್ಳೆ ಇಂಪ್ರೂವ್ ಎಲ್ಲ ಬಿಡು.
ಮಜಾ ಮಾಡೋದು.
ನೋಡ, ಆ ಜಮೀನು ಅವನಿಗೆ ಒಳ್ಳೆ ರೇಟ್ ಆಗೋಯ್ತು.
ಹಾಂ, ಅಲ್ಲಿ ಲೇಔಟ್ ಏನು ರೊಕ್ಕ ದೊಡ್ಡದಾಗೈತೆ ಲೇಔಟ್.
ಹೌದಾ? ಓ ಲೇಔಟು ನಾವು ಹೊಸ್ದಾಗಿ ಮಾಡಿದ್ದೀವಿ. ಮಾಡಿದ್ದ ಮುಂಚೆನೆ ಎಲ್ಲ ಸೇಲ್ ಲೇಔಟ್ ಈ ರೋಡ್ಗೆ ಬಿಡು ಬಿಡು. 2 ನಿಮಿಷ ಹೈವೇ ಟಚ್ಚು
ಏನು ಮಾಡವನೇ ಅಲ್ಲೊಂದು
ನೋಡಿ, ಇದು ಮಾತಾಡೋಕ್ಕಾಗಲ್ಲ.
ಎಲ್ಲ ಮಾಡ್ಬಿಟ್ಟವನು. ಓಹೋ,
ಲೆಫ್ಟ್
ಅದೇ ಇದು ಕೆಂಗೇರಿಗೆ ಹೋಗೋ ರೋಡು.
ಇರು ಒಂದು ನಿಮಿಷ, ರೋಡ್ ಕೆಲಸ. ಓಹೋ, ಸರಿಯಾಗಿ ಮಾಡೋಣ ಬಿಡು ರೋಡು.
ಹ್ಞೂ, ಮಾಡ್ಬಿಟ್ಟವನು.
ಟೋಲಿಗೆ ತಾನೇನಾ?
ಹ್ಞೂ,
ಇವೆರಡೇ ರೋಡಲ್ಲ?
ಹಾಂ, ಎರಡು.
ಇವೆರಡು ರೋಡು
ಹಾಂ, ಅದ್ಯಾಕೆ ಆ ಕಡೆ ಈ ಕಡೆ ಬಿಟ್ಟವನಲ್ಲ? ಎರಡು ಕಡೆ ಬಿಟ್ಟವನೆ. ಎರಡು ಕಡೆ ಬಿಟ್ಟು.
ಸರ್ವಿಸ್ ರೋಡು.
ಹಾಂ, ಇವು ಗಾಡಿಗಳು ಹೋಗೋದು, ಅದು ಅವು ಸರ್ವಿಸ್ ರೋಡು.
ಹಾಂ,
ಇವು ಮಧ್ಯದಲ್ಲಿ ಜಾಸ್ತಿ ಬಿಟ್ಬಿಟ್ಟವನಲ್ಲ ಯಾಕೋ. ಅಲ್ಲೂ ಬಿಟ್ಟವನೆ, ಇಲ್ಲೂ ಬಿಟ್ಟವನೆ.
ಇದೆರಡು ರೋಡಪ್ಪ. ಒಂದು ಈ ಹಿಂಗೆ ಬರುತ್ತೆ, ಒಂದು ಹಂಗೋಗುತ್ತೆ. ಆ ಕಡೆ ಈ ಕಡೆ ಪಕ್ಕ ಒಂಥರ ಪಾರ್ಕ್ ಥರ ಮಾಡವನೆ.
ಗೊತ್ತಾಯ್ತು. ಹಾಂ, ಇದು ಅದು ರೋಡಲ್ಲ ಅದು.
ಹಾಂ, ಏನು ಮತ್ತದು?
ಏನು
ಸರ್ವಿಸ್ ರೋಡೇ ಅನ್ಕೋತೀನಿ ಅದು. ಓ, ಆ ಸೈಡ್ ಇದೆ ಸರ್ವಿಸ್ ರೋಡು.
ಅಲ್ಲೈತಲ್ಲ ಆ ಸೈಡು. ಇವಾಗ ನಾವು ಬಂದಿದ್ದು ಸರ್ವಿಸ್ ರೋಡು.
ಹಾಂ ಹಾಂ, Service road. ಹಾಂ ಹಾಂ,
4 ರೋಡ್ ಕಣ ಇದು, 6 ರೋಡು.
6ರಲ್ಲಿ 4 ಮಾಡವನು ಇವಾಗ. ಇವೇ ಮೇಯ್ನು.
ಆರಲ್ಲ, ಅದೇ ಎರಡು ಮಾಡವನೆ.
ಎರಡು
ಆ ಕಡೆ ಈ ಕಡೆ ಸರ್ವಿಸ್ ರೋಡ್ ಇದೆ. ಇದನ್ನ ಫ್ಯೂಚರಲ್ಲಿ ಏನೋ
ಇದೇ ಮೇಯ್ನು. ಗಾಡಿಗಳು ದೊಡ್ಡ ಗಾಡಿಗಳೆಲ್ಲ ಹೋಗೋದು ಇಲ್ಲೇ ಮೇಯ್ನೆ. ಸಣ್ಣ ಪುಟ್ಟ ಅಯ್ಯೋ ಇದ್ರಲ್ಲಿ ಹೋಯ್ತವೆ ನೋಡು. ಅಲ್ಲಿ ಟಚ್ ಮಾಡೋನು ನೋಡು, ಅಲ್ಲಿ ಬಿಟ್ಟವನೆ.
ರೈಟ್, ಇದು ಮೈಸೂರು ರೋಡ್ಗೆ ಹೋಗುತ್ತಿದ್ದು ಈ ಜಾಗ.
ಹಾಂ, ಅಲ್ಲಿ ಅದನ್ನ ಟಚ್ ಮಾಡಿ ಬಿಟ್ಬಿಡವನು.
ಹಾಂ,
ಹಾಂ, ಇದು ಏನು ವೇಸ್ಟ್ ಮಾಡ್ದಾರ ಅದೇ ಗೊತ್ತಿಲ್ವಲ್ಲ.
ಫ್ಯೂಚರಲ್ಲಿ ಇದು ರೋಡ್ ಅಕಸ್ಮಾತ್ ಏನೋ ಚಿಕ್ಕದಲ್ವ, ಚಿಕ್ಕದಾದರೆ ಇನ್ನು ಅಲ್ಲಿವರೆಗೂ ರೋಡ್ ತಗೋಬೋದು, ಆ ಥರ ಪ್ಲ್ಯಾನ್ ಮಾಡಿರ್ಬೋದು.
40 ಐತೆ.
ಹಾಂ, ಅಲ್ಲಿಗೆ ಎಷ್ಟೆಷ್ಟು ಅಡಿ? 100 ಅಡಿ ರೋಡು.
ಓಹೋ, ಇದು 40 ಐತೆ. ಇದು 40, 40 ಜಾಸ್ತಿ ಬರ್ತದೆ. 40 ಏನು ಆ ಕಡೆ 40, ಈ ಕಡೆ 40, 80, ಇದೊಂದು 30 30, 60, 80 60, ಆ ಕಡೆ 25 30 30.
ಹಾಂ, ಅದೇ 380 ಅಡಿ ರೋಡು.
ಅದೇ ಇದು 380 ಅಡಿ ಟೋಟ್ಲು.
ಹಾಂ, ಇಲ್ಲಿ ಹೋಯ್ತಾ, ಇಲ್ಲಿ ಹೋಯ್ತದ ರೋಡ್ ಇದು.
ಇದೇ ರೋಡ ಅಲ್ಲಿಗೆ ತಗೊಂಡೋಗ್ಬಿಟ್ಟೆ. ಹಾಂ, ಹೋಯ್ತದೆ.
ಇಲ್ಲೆಲ್ಲ ಅಡ್ಡ ಇಲ್ವಾ ಇದು?
ಅಡ್ಡ ಇರಲಿಲ್ಲ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಹೋಗುತ್ತೆ. ಓ ನಮ್ಮ 4 ರೋಡ್ ಇದು, 6 ರೋಡು.
ಹಾಂ
ಸೆಂಟ್ರದು ಇದಕ್ಕಿನ್ನ ಅಗಲ ಐತೆ ನೋಡು. ಕೆಂಗೇರಿ ಹೋಗೋರೆಲ್ಲ ಇಲ್ಲಿ ಹೋಗ್ಬೋದು.
ಹಾಂ ಹಾಂ
30 ಅಡಿ, ಅದೊಂದು 40 ಅಡಿ, 80 ಅಡಿ, 3 6 ಗಾಡಿ
ಹಾಂ,
ಕಾರ್ ಕಲಿಯೋರು, ಗಾಡಿ ಕಲಿಯೋರು
ಅದೇ ಹೈವೇ, ಮಾಗಡಿ ರೋಡ್ ಹೈವೇ.
ಮಾಗಡಿ ರೋಡ್ ಇಷ್ಟೊಂದು ಜಾಗ ಬಿಟ್ಟು ಇದು ಮಾಡೋನಲ್ಲ ವಾಕ್ ಮಾಡೋರಿಗೆ ಅಲ್ವಾ? ಹಾಂ, ವಾಕ್ ಮಾಡೋರಿಗೆಲ್ಲ ಚೆನ್ನಾಗಿ ಮಾಡಿ. ಏನು ಒಂದು ರೌಂಡ್ ಹೋಗಿ ಬಂದ್ಬಿಟ್ರೆ ಸಾಕು.
ಹಾಂ, ಕ್ರಿಕೆಟೇ ಆಡ್ತವ್ರು ನೋಡು. ರೋಡ್ ಇರೋದ್ರಿಂದ ಆರಾಮಾಗಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಹುಡುಗರು.
ಇವಾಗ ಇಳಿತಾನೆ, ಇವಾಗ ಇದು ಶುರು ಮಾಡ್ತಾನೆ, ಎಲ್ಲ ಕಿತ್ತಾಕ್ತಾನೆ.
ಇವಾಗ ಹಾಂ ಇಳಿಸ್ಬೋದು.
ಈಗ ಇದೇ 50 ಅಡಿ ಇದೆ ಕಣೋ ಇದು.
ಹಾಂ, ನಾನು ಹೇಳಿಲ್ವ 50 ಅಡಿ ಇದೆ ರೋಡ್ ಇದು ಅಂತ.
ಇವನು
ನಿಧಾನ ನಿಧಾನ ನಿಧಾನ.
40 ಇಲ್ಲ, ಜಾಸ್ತಿ ಐತಿ,
ಜಾಸ್ತಿ ಇದೆ. ನಿಂಗೆ ದೂರದಿಂದ ನೋಡೋಕೆ ಹಂಗೆ ಕಾಣಿಸುತ್ತೆ. ಇಲ್ಲಿ ನೋಡಿ ಇವಾಗ 50 ಅಡಿ ರೋಡ್ ಇದೆ ಇದು.
50 ಐತೆ. ಅಲ್ಲಿ 50, ಇದು 50, 100 ಆಯ್ತಲ್ಲ.
100, 200, 380 ಅಡಿ ರೋಡ್ ಇದು ಟೋಟಲ್ಲು.
ಅದೇ 300, 380 ಹೊಡೆದವನು.
ಹಾಂ, ಕಡುಬ್ಗೆರೆಯಿಂದ ಆ ಕಡೆ ಹೋಗುತ್ತದು, ತುಮಕೂರು ರೋಡ್ ಟಚ್ಚು.
ಆ ಕಡೆ ಅರ್ಧೆಲ್ಲ ತುಣ್ಣೆ ಹೊಡ್ಕೊಂಡು ಹೋಯ್ತು, ತುಣ್ಣೆ ಹೊಡ್ಕೊಂಡು ಹೋಯ್ತಲ್ಲ. ಕಟ್ಟಬೇಡಿ ಅಂತ ಹೇಳಿದ್ರಂತೆ, ಕಟ್ಕೊಂಬಿಟ್ಟವ್ರಂತೆ.
ಹಾಂ, ಯಾಕೋ ಅವ್ನು ಯಾವನೋ 4 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾನಲ್ಲಿ.
ಕಟ್ಟವನೇ ಗೊತ್ತು.
ಅವ್ನು ಮೊದಲೇ ನೋಟಿಸ್ ಬಂದಿದ್ರು.
ಇಲ್ಲ, 2020 21ರಲ್ಲಿ, 21 22ರಲ್ಲಿ, 20 21ರಲ್ಲಿ ನೋಟಿಸ್ ಕೊಟ್ಟವ್ರಂತೆ, ಆದರೂ ಕಟ್ಕೊಂಡವ್ರಂತೆ.
ಹಾಂ ಹಾಂ ಹ್ಞೂ
ಕೋರ್ಟಿಂದ ನೋಟಿಸ್ ಕೊಟ್ಟು ಆ ಬೋರ್ಡ್ ಹಾಕಿದ್ರಲ್ಲಿ, ಬೋರ್ಡ್ ಹಾಕಿದ್ರು ಕಟ್ಟವ್ರಂತೆ.
ಹಾಂ,
ವೆಂಕಟೇಶ್ ಇಲ್ಲೆಲ್ಲ ಇತ್ತು, ಹೋಯ್ತೇನೋ
ವೆಂಕಟೇಶಂದು ಇಲ್ಲೇನ ಇದ್ದಿದ್ದು?
ಆ ಕಡೆಗೆ ಆ ಕಡೆ.
ಹಾಂ,
ಒಳ್ಳೆ ವ್ಯಾಲ್ಯೂ ಬಂತು, ಗೊತ್ತೇ ಇಲ್ಲ ಇವ್ರಿಗೆ ರೋಡ್ ಮಾಡಿರೋದು ಯಾರಿಗೂ.
ಯಾರಪ್ಪ ಮಧ್ಯದಲ್ಲಿ ಒಂದು
ಹಾಂ, ಹೋಯ್ತದೆ.
ಏ ಅಲ್ಲಿವರೆಗೂ ಹೋಗಲ್ಲಪ್ಪ, ಇಷ್ಟೇ ಇದು, ಇಷ್ಟೇ.
ಏ ಅಂತ ಅವ್ನು ತಾಂಡಿಲ್ವ ಅಲ್ಲಿ ಆ ಮರ ಹಾಂ, ಕಾಂಪೌಂಡ್ ಎಲ್ಲ ರೋಡೆಲ್ಲ ಹೋಯ್ತದು.
ಹಾಂ, ರೋಡು ಕಾಂಪೌಂಡ್ ಹೋಗುತ್ತದೆ. ಹಾಂ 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 ಹಾಂ,
ಅವ್ರು ಒಳ್ಳೆ ಅಕ್ಕಪ್ಪ ಪಕ್ಕದವ್ರು ಒಳ್ಳೆ ಇದಾಗೋಯ್ತು
ಅಕ್ಕಪಕ್ಕದವ್ರದ್ದೆಲ್ಲ ಬಿಡು, ದೊಡ್ಡ ಹೈವೇ ಪಕ್ಕ ಅಂದ್ರೆ
ನೋಡಿ. ಮಣ್ಣು ತುಂಬ್ಕೊತವ್ರೆ, ಕೆಂಪು ಮಣ್ಣು.
ಎಲ್ಲ. ಇದು ಎಷ್ಟು ಒಳಗಡೆ ಇತ್ತು ಮೇನ್ ರೋಡಿಂದ ಇವೆಲ್ಲ.
ಹೌದು,
ಇವೆಲ್ಲ ಇಲ್ಲ ಅಂದ್ರೆ ಒಂದು 4,000 4,500 ಅಡಿ ಹೇಳ್ತಿದ್ರು ಅನ್ಸುತ್ತೆ.
ಅದೇ ಅದೇ ಅಲ್ವ ಸಿಗಳ್ಳಿಗೆ
ಅದೇ 4,000 4,500 ಇದೆಲ್ಲ ಮುಂಚೆ ರೋಡ್ ಹಾಕಿದ ಮುಂಚೆ.
ಅದು ಇವ್ರದ್ದು ಆ ಬಿಲ್ಡಿಂಗ್ ಇವಂದು ಯಾರ್ದೋ ಬೋರೇಗೌಡ, ಇದು ಹಬ್ಬ ಇದ್ರದ್ದು ಕಡಬೇರೆಯವ್ರದ್ದು.
ಇವಾಗ ಈ ಸೈಟ್ಗಳು
ಹ್ಞೂ,
ಹೇಳ್ತಾರೆ 10,000 ಹೇಳ್ತಾರೆ,
ಹೋಗಿ ಯಾರು ರೋಡ್ ಆಗುತ್ತೆ.
ರೋಡ್ ಆದ್ಮೇಲೆ 10,000.
ಅಕ್ಕಪ್ಪ ಆ ಕಡೆ ಪಕ್ಕದ್ದು, ಈ ಕಡೆ ಪಕ್ಕದಲ್ಲಿ.
ಅದೇ 4,500 ಇದ್ದಿದ್ದು.
ಇಲ್ಲಿ ಎಷ್ಟಿದೆ ಗೊತ್ತಾ ಗ್ರಾನೈಟು?
ಹಾಂ,
ನಮ್ಮನ್ನು ಬರೀ ಅವರೇ ಬರೀ ಅವರೇ. ನೈಟಲ್ಲಿ ಗ್ರಾನೈಟ್ ಲೋಡ್
ಬರೀ ಗ್ರಾನೈಟ್ ಫ್ಯಾಕ್ಟ್ರಿಗಳೇ ಇದ್ದಿದ್ದು ಇಲ್ಲಿ.
ಅವರೇ. ನೈಟಲ್ಲಿ ಗಾಡಿಗಳೆಲ್ಲ ಬರೋವಿಲ್ಲ ಇದು ಇಳ್ಸಕ್ಕೆ ಲೋಡ.
ಹಾಂ ಹಾಂ
ಹಾಂ, ಗ್ರಾನೈಟು ನಮ್ಮನ್ನು ಕಬ್ಬಣ ಅಂತೂ ತುಂಬ ಹಾಕ್ಬಿಟ್ರು ಬಿಡು ಬೇರೆ.
ಹಾಂ
ಈಗ ಅವರು ಇವರು ಗುಲ್ಬರ್ಗ ಕಡೆ ಕಬ್ಬಣ ತುಂಬ ಹಾಕ್ಬಿಟ್ರು. ಏನು ಅಲ್ಲಿರೋ ಬಿಲ್ಡಿಂಗ್ 90 ಲಕ್ಷ ಆಗಿತ್ತಂತಪ್ಪ ಕಟ್ಟಿ, ಹೊಸ ಬಿಲ್ಡಿಂಗು.
ಹಾಂ
ಅವನಮ್ಮನ ಅವರು 3 ದಿನ ಟೈಮ್ ಕೊಡಿ, ಎಲ್ಲ ಕಿಟಕಿ ಬಾಗಿಲೆಲ್ಲ ಬಿಚ್ಕೋತೀವಿ ಅಂದ್ರಂತೆ.
ಹಾಂ
ಅವ್ನು ಇವನು ಬಿಡಿ ಅನ್ನೋನು ಅಮ್ಮನ ಒಂದು ದಿನನೂ ಕೊಡಲಿಲ್ಲ.
ಹ್ಞೂ ಕೊಡಲ್ಲ.
ಪೊಲೀಸ್ನವ್ರು ಕರ್ಕೊಂಬಂದು ರಿಸರ್ವ್ ನಿಲ್ಸ್ಕೊಂಡು ಏಟ್ ಬಿಸಾಕದೆ.
ಕಾನೂನು ಏನಿದೆ ಅದು ಮಾಡ್ತಾರೆ. ಇವ್ರಿಗೆ ನೋಟಿಸ್ಗಳು ಕೊಟ್ಟಿದ್ದಾರೆ
ಪೊಲೀಸ್ ಲಾಯರ್ಗಳು ಎಲ್ಲ ಇವ್ರ ಕಡೆ ಬಿಡಿ ಬಿಡಿ ಕಡೆಗೆ ಅಂತ.
ಅಲ್ಲ, ಅಮೌಂಟ್ ಅಂತೂ ಸೆಟ್ಲ್ ಆಗಿರುತ್ತಲ್ಲ, ಸುಮ್ಮನೆ ಅಂತೂ ಖಾಲಿ ಮಾಡಿಸಿರಲ್ಲ.
ಹಾಂ, ಒಂದು 1020 ಕೋಟಿ ಅಂತೆ ಇಷ್ಟು ಕೊಟ್ಟಿರೋ ಜಾಗಕ್ಕೆ.
ಇಷ್ಟು ಕೊಟ್ಟಿರೋದು ಕೊಟ್ಟಿರ್ತಾರೆ.
1020 ಕೋಟಿ ಕೊಟ್ಟವ್ರೆ.
ಇದೇನೋ ಲೇಔಟ್ ಮಾಡ್ಬಿಟ್ಟಿದ್ರೆ ಏನು ಗತಿ?
ಅಕ್ಕಪಕ್ಕದವನು, ಅಯ್ಯೋ ಅಕ್ಕಪಕ್ಕದವನು ಆಗ್ತಲ್ಲ ಇವಾಗ ಸೈಟ್ಗಳು ಇವ್ರ ಜಾಗಗಳು. ಇವನಂತೂ ಹೋಗಿ ಒಂದ್ ಎರಡೆರಡು ಗ್ಲಾಸ್ ಹಾಲು ಕುಡಿದ್ಬಿಟ್ಟಿರ್ತಾರೆ.
ಅಲ್ಲ, ಮಧ್ಯದಲ್ಲಿ ಒಂದು ಮಧ್ಯದಲ್ಲಿ ಒಂದು ರೋಡ್ ಹೊಡ್ಬಿಟ್ಟು ಅಲ್ಲಿಗೆ ಟಚ್ ಕೊಟ್ಬಿಟ್ಟು ಲೇಔಟ್ ಮಾಡ್ಬಿಟ್ಟಿದ್ರೆ ನಾಲ್ಕು ನಾಲ್ಕು 60 ಲಕ್ಷ ಆಗಲಿ ತಗೊಳ್ಳೋರು, 60-70 ಲಕ್ಷ ಆಗಲಿ ತಗೊಂಬಿಡೋರು ಸೈಟು.
ಹಾಂ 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 ತಗೊಳ್ಳೋರು. ಹ್ಞೂ ಹ್ಞೂ ತಗೊಳ್ಳೋರು.
ಒಂದು ಮಧ್ಯದಕ್ಕೆ ಒಂದೇ ಒಂದು ರೋಡು, 30 ಅಡಿ ರೋಡು, ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಸೈಟ್ಗಳು, ಒಂದೇ ರೋಡು.
ಕೊಟ್ಬಿಟ್ಟಿದ್ರೆ ಸಾಕು. ಹಾಂ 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 ಹೌದು,
ಆ ಕಡೆ ಎಲ್ಲ 60 40 60 40 ಮೆಜರ್ಮೆಂಟು, ದೊಡ್ಡ ದೊಡ್ಡವು.
ತಗೊಳ್ಳೋರು.
ಒಂದೇ ದಿನ ಖಾಲಿ ಆಗ್ಬಿಡವು. ಬಿಡಿ ನೋಟ್ ಬಿಡಲ್ಲ, ಏನೇ ಮಾಡಿದ್ರು ಬಿಡಲ್ಲ. ಸರ್ಕಾರ ಎಲ್ಲ ಅವ್ರ ಕಡೆಗೆ ಇರ್ತದೆ, ಎಲ್ಲ ಅವ್ರಿಗೆಲ್ಲ ಹೋಗ್ತಾ ಇರ್ತದೆ ಕಮಿಷನ್ಗಳು. DK Shivakumar ಇದು ಶಾಂತಿಲಾಲು ನಮ್ಮನ್ನು ಮಾಲ್ ಮಾಡ್ತಾನಂತೆ, ಹೊಡೆದಾಕ್ತಾನಂತೆ.
ಹಾಂ ಹಾಂ
DK ಶಿವಕುಮಾರ್ನ ಮತ್ತು ಅದು ಹೊಡಿತಾನಂತೆ ನೋಡಿ, ಹೊಡೆಸ್ತಾನಂತೆ ಶಾಂತಿಲಾಲ್ ಒಳಗಡೆ.
ಹಾಂ
ನಮ್ಮನ್ನ ಎಷ್ಟು ಎಂತೆಂಥ ಕೋಟಿ ಕೋಟಿ ಮನೆ ಕಟ್ಟವ್ರೆ.
ಹಾಂ ನೋಡಿ, ರೋಡ್ ಇದು ಹಿಂಗೆ ಬರುತ್ತೆ ರೋಡ್.
ಹಾಂ
ಆ ಕಡೆ ಸರ್ವಿಸ್ ರೋಡ್ ಬರುತ್ತೆ.
ಹಾಂ ಅಲ್ಲಿ ಮಾಡವನೆ.
ಪಟ್ಟಿಗಳು ಹಾಕವ್ರಲ್ಲ ಹಾಕಿಸಿ.
ಹಾಂ, ಇದು 30 ಅಡಿನಾ? ಇಲ್ಲ, 25 ಅಡಿ ಮಾಡೋ.
ಏ 30 ಅಡಿ ಇದೆ ಇದು.
ಏ ಇದು 30
ಈಗ ನೋಡೋಕೆ ಹಂಗೆ ಕಾಣಿಸುತ್ತೆ.
ಎಲ್ಲ ಲಾಕ್ ಮಾಡ್ಬಿಟ್ಟವ್ರೆ. ಏನು ಹೊಡೆಯೋದಿನ ಜನ ಒಂದು 10,000 ಜನ ಇರ್ತಾರೆ. ಇಲ್ಲಿ ಬೇರೆ ಹೊಡೆದವನೇ.